ನಮಸ್ಕಾರ ಸ್ನೇಹಿತರೆ, ನೀವು ಪ್ರತಿದಿನ ಬಾದಾಮಿ ತಿನ್ನುತ್ತೀರಾ? ಇಲ್ಲವೇ ಬಾದಾಮಿ ಹೇಗೆ ನಿಮ್ಮ ಆರೋಗ್ಯಕ್ಕೆ ಉಪಯೋಗ ಆಗುತ್ತೆ ಎಂದು ಗೊತ್ತಿಲ್ಲವೇ? ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಬಾದಾಮಿ ತಿನ್ನುವುದರಿಂದ ದೇಹದಲ್ಲಿ ಆಗುವ ಏಳು ಪ್ರಮುಖ ಲಾಭಗಳನ್ನು ಮತ್ತು ಎಷ್ಟು ಪ್ರಮಾಣದಲ್ಲಿ ತಿನ್ನಬೇಕು ಎಂದು ವಿವರಿಸುತ್ತೇನೆ. ಬಾದಾಮಿಯಲ್ಲಿರುವ ಪೌಷ್ಟಿಕಾಂಶಗಳು. ಮೊದಲು ಬಾದಾಮಿ ಯಾವ ಪೋಷಕಾಂಶಗಳನ್ನು ಹೊಂದಿದೆ ಎಂದು ತಿಳಿಯೋಣ. ಪ್ರತಿ ಐದು ಎಂಟು ಬಾದಾಮಿ ಅಂದರೆ ಸುಮಾರು ಇಪ್ಪತ್ತು ಮೂವತ್ತು ಗ್ರಾಂನಲ್ಲಿ ಸುಮಾರು ಒಂದು ನೂರು ಅರವತ್ತು ಕ್ಯಾಲೋರಿಗಳು, ಆರು ಗ್ರಾಂ ಪ್ರೋಟೀನ್, ಹದಿನಾಲ್ಕು ಗ್ರಾಂ ಒತ್ತಡವಿಲ್ಲದ ಕೊಬ್ಬುಗಳು, ಮೂರು ನಾಲ್ಕು ಗ್ರಾಂ ಫೈಬರ್ ಹಾಗೂ ವಿಟಮಿನ್, ಮೆಗ್ನೀಷಿಯಂ, ಕ್ಯಾಲ್ಸಿಯಂ ಇತ್ಯಾದಿ ಅಗತ್ಯ ಸಂಪತ್ತುಗಳಿವೆ. ಇವು ನಮ್ಮ ದೇಹದ ಹಲವಾರು ಕಾರ್ಯಗಳಿಗೆ ಸಹಾಯಕವಾಗುತ್ತವೆ. ಬಾದಾಮಿಯ ಪ್ರಮುಖ ಏಳು ಮುಖ್ಯ ಲಾಭಗಳು. ಒಂದು. ಮೆದುಳಿನ ಆರೋಗ್ಯಕ್ಕೆ ಉತ್ತಮ. ಬಾದಾಮಿ ಒಮೆಗಾ ಮೂರು ಮತ್ತು ವಿಟಮಿನ್ ಹೊಂದಿರುವುದರಿಂದ ಸ್ಮರಣೆ ಮತ್ತು ಕೇಂದ್ರೀಕರಣ ಶಕ್ತಿಯನ್ನು ಹೆಚ್ಚಿಸುತ್ತದೆ. ವಿದ್ಯಾರ್ಥಿಗಳು, ಉದ್ಯೋಗಿಗಳು ಇದನ್ನು ಪ್ರತಿದಿನದ ಆಹಾರದಲ್ಲಿ ಸೇರಿಸಿಕೊಂಡರೆ ಮೆದುಳಿಗೆ ಉತ್ತಮ ಬಳಕೆಯಾಗುತ್ತದೆ. ಎರಡು. ಹೃದಯದ ಆರೋಗ್ಯಕ್ಕೆ ಒಳ್ಳೆಯದು. ಬಾದಾಮಿ ಒತ್ತಡವಿಲ್ಲದ ಕೊಬ್ಬುಗಳನ್ನು ಹೊಂದಿದ್ದು ಕೆಟ್ಟ ಕೊಲೆಸ್ಟ್ರಾಲ್ ಲದ ಕಡಿಮೆ ಮಾಡುತ್ತದೆ ಮತ್ತು ಒಳ್ಳೆಯ ಕೊಲೆಸ್ಟ್ರಾಲ್ ಹದ ಹೆಚ್ಚಿಸುತ್ತದೆ. ಹೃದಯಾಘಾತದ ಅಪಾಯ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಮೂರು. ತೂಕ ನಿಯಂತ್ರಣಕ್ಕೆ ಸಹಕಾರಿ. ಬಾದಾಮಿ ತಿನ್ನುವುದರಿಂದ ಹೊಟ್ಟೆ ತುಂಬಿದ ಭಾವನೆ ಬರುತ್ತದೆ. ಇದರಿಂದ ಜಂಕ್ ಫುಡ್ ತಿನ್ನುವ ಅಭ್ಯಾಸ ಕಡಿಮೆಯಾಗುತ್ತದೆ. ಹೀಗಾಗಿ ತೂಕವನ್ನು ನಿಯಂತ್ರಿಸಲು ಸಹಕಾರಿಯಾಗಿದೆ. ನಾಲ್ಕು. ಚರ್ಮ ಮತ್ತು ಕೂದಲುಗೆ ಸಹಾಯಕ. ವಿಟಮಿನ್ ಮತ್ತು ಆಂಟಿ ಆಕ್ಸಿಡೆಂಟ್ಗಳು ಚರ್ಮಕ್ಕೆ ಹೊಳೆಯುವಿಕೆ, ತೇವ ಮತ್ತು ವೃದ್ಧಾಪ್ಯದ ಲಕ್ಷಣಗಳನ್ನು ತಡೆಯಲು ನೆರವಾಗುತ್ತವೆ. ಕೂದಲು ಬಲವಾಗಿ ಬೆಳೆಯಲು ಸಹಾಯಕ. ಐದು. ಶಕ್ತಿವರ್ಧಕವಾಗಿ ಕೆಲಸ ಮಾಡುತ್ತದೆ. ಬಾದಾಮಿ ಒಂದು ನೈಸರ್ಗಿಕ ಎನರ್ಜಿ ಬೂಸ್ಟರ್ ಆಗಿದೆ. ಬೆಳಿಗ್ಗೆ ಐದು ಆರು ಬಾದಾಮಿ ತಿನ್ನುವುದರಿಂದ ದೇಹದಲ್ಲಿ ದೈನಂದಿನ ಶಕ್ತಿಯ ಹೆಚ್ಚಳ ಕಂಡುಬರುತ್ತದೆ. ಆರು. ರಕ್ತದಲ್ಲಿನ ಸಕ್ಕರೆ ನಿಯಂತ್ರಿಸಲು ಸಹಕಾರಿ. ಬಾದಾಮಿ ತಿನ್ನುವುದರಿಂದ ರಕ್ತದ ಸಕ್ಕರೆ ಏರಿಕೆಯನ್ನು ನಿಧಾನಗೊಳಿಸಿ ಡಯಾಬಿಟಿಸ್ ನಿಯಂತ್ರಣಕ್ಕೆ ಸಹಾಯಕ. ಇದು ಪೋಸ್ಟಮೇಯಲ್ ಗ್ಲುಕೋಸ್ ಸ್ಪೈಕ್ ಅನ್ನು ತಗ್ಗಿಸುತ್ತದೆ. ಏಳು. ಜೀರ್ಣಕ್ರಿಯೆ ಸುಧಾರಣೆಗೆ ಸಹಾಯ ಮಾಡುತ್ತದೆ. ಬಾದಾಮಿಯಲ್ಲಿ ಫೈಬರ್ ಹೆಚ್ಚಿದ್ದು ಜೀರ್ಣಕ್ರಿಯೆಯನ್ನು ಸುಧಾರಿಸಿ ಕಾನ್ಸ್ಟಿಪೇಷನ್ ಸಮಸ್ಯೆಯನ್ನು ಕಡಿಮೆ ಮಾಡುತ್ತದೆ. ಎಷ್ಟು ಬಾದಾಮಿ ತಿನ್ನಬೇಕು? ದಿನಕ್ಕೆ ಐದರಿಂದ ಎಂಟು ಬಾದಾಮಿ ತಿನ್ನುವುದು ಸಾಕು. ಸಾಮಾನ್ಯವಾಗಿ ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ತಿನ್ನುವುದು ಹೆಚ್ಚು ಲಾಭಕರ ಎಂದು ಪಾರಂಪರ್ಯವಾಗಿ ಹೇಳಲಾಗುತ್ತದೆ. ಆದರೆ ವೈಜ್ಞಾನಿಕವಾಗಿ ಎಲ್ಲಾ ಸಮಯದಲ್ಲಿಯೂ ಲಾಭ ಸಿಗುತ್ತದೆ. ಬಾದಾಮಿ ತಿನ್ನುವಾಗ ಕೆಲವು ಎಚ್ಚರಿಕೆಗಳು.
ಬಾದಾಮಿ ಅಲರ್ಜಿಯುಳ್ಳವರು ಜಾಗರೂಕರಾಗಿರಬೇಕು. ಹೆಚ್ಚು ಪ್ರಮಾಣ ತಿನ್ನುವುದರಿಂದ ತೂಕ ಹೆಚ್ಚಾಗಬಹುದು, ಆದ್ದರಿಂದ ನಿಯಮಿತವಾಗಿ ಮತ್ತು ಸಮತೋಲಿತ ಆಹಾರದಲ್ಲಿ ಸೇರಿಸಿಕೊಳ್ಳಿ. ಹಗುರ ಎಣ್ಣೆ ಅಥವಾ ಉಪ್ಪು ಸೇರಿದ್ದ ಬಾದಾಮಿ ಹೆಚ್ಚಾಗಿ ತಿನ್ನಬೇಡಿ. ಈ ಸಲಹೆಗಳು ನಿಮ್ಮ ಆರೋಗ್ಯಕ್ಕೆ ಬಹುಮಟ್ಟಿಗೆ ಉಪಯೋಗವಾಗುತ್ತವೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.